Hi friends, good morning, welcome back to my YouTube channel Vinu Halli life Kotenadu Chitradurga. ನಾನು ನಿಮ್ಮ ಮನೆ ಮಗಳು ಪವಿತ್ರ ಮಾತಾಡ್ತಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬಂದು ನೋಡಿರಿ, ಈ ಥರ ಅವರೆಕಾಳು ಮತ್ತು ಹುರುಳಿಕಾಯಿ, ಟೊಮೊಟೊ ಬಜ್ಜಿ ಇದು ಬೇಯಿಸಿಟ್ಕೊಂಡಿದ್ದೀನಿ. ಈ ಕಡೆ ಮುದ್ದೆಗಿಟ್ಟಿದ್ದೀನಿ. ಸ್ವಾಮಿಯವರು ಮನೆಗೆ ಬಂದಿದ್ದಾರೆ. ನೈಟ್ ಒಂದು 12:30ಗೆಲ್ಲ ಬಂದರು. ಇಷ್ಟು ದಿನ ತಿಂಡಿ ತಿಂಡಿ ಬರೀ ಚಪಾತಿ ರೊಟ್ಟಿಗಳೆಲ್ಲ ತಿಂದು ಬೇಜಾರಾಗಿರೋದ್ರಿಂದ ಅದಕ್ಕೆ ಮುದ್ದೆ ಬದನೆಕಾಯಿ ಚಟ್ನಿ ಕೇಳಿದರು. ಹಂಗಾಗಿ ಅವರೆಕಾಳು ಇತ್ತಲ್ವ, ಅದಕ್ಕೆ ಅವರೆಕಾಳು ಬದನೆಕಾಯಿ ಚಟ್ನಿ ಮಾಡಿ ಮುದ್ದೆ ಮಾಡಿಕೊಡೋಣ ಅಂತ ಮುದ್ದೆಗಿಟ್ಟಿದ್ದೀನಿ. ಇದು ಬಂದು ಎತ್ತಿಡೋಕ್ಕಾಗಲಿಲ್ಲ ನೈಟು, ಹಾಗಾಗಿ ಇದ್ರ ಮೇಲೆ ಬಿಟ್ಟಿದ್ದೀನಿ. ಇವನ್ನೆಲ್ಲ ಎತ್ತಿಡಬೇಕು. ಇದು ಬಂದು ವಿನುಗೆ ವೇದುಗೆ 2 ಟೀ ಶರ್ಟು, ಇಬ್ಬರು 2-2 ಟೀ ಶರ್ಟು, 2 ಪ್ಯಾಂಟು, 2 ಸ್ವೆಟರ್ ತಂದಿದ್ದಾರೆ. ಆಟ ಸಾಮಾನೆಲ್ಲ ಏನು ಬೇಡ ಅಂತ ಹೇಳಿದ್ದೆ, ಅದಕ್ಕೆ ಮಕ್ಳಿಗೇನು ಆಟ ಸಾಮಾನೆಲ್ಲ ತಂದಿಲ್ಲ. ಇವಾಗ ಇನ್ನೇನು 2 ಜಾತ್ರೆಗಳಿದ್ದಾವಲ್ಲ, ಹಂಗಾಗಿ ಜಾತ್ರೆಗೆ ಹೋಗಬೇಕು, ಅದಕ್ಕೆ ಏನು ಬೇಡ ಅಂತ ಹೇಳಿದ್ದೆ. ಇದು ಒಂದು ಅವ್ರಿಗೆ ಟೀ ಶರ್ಟ್ ತೊಗೊಂಡಿದ್ದಾರೆ, ಒಂದು ಬರ್ಮೋಡ ತೊಗೊಂಡಿದ್ದಾರೆ, ಅಷ್ಟೇ, ಇನ್ನೇನು ತಂದಿಲ್ಲ. ಇದಾದಮೇಲೆ ನೋಡ್ತಾ ಇರ್ಬೋದು, ಬದನೆಕಾಯಿ ಮತ್ತು ಎಲ್ಲ ಬೇಯಿಸಿಟ್ಕೊಂಡಿದ್ದೀನಿ, ಆವಾಗಲೇ ಬೇಯಿಸಿಟ್ಕೊಂಡಿದ್ದೀನಿ. ಇವಾಗ ಬಂದುಬಿಟ್ಟು ನೀಟಾಗಿ ಕೈಯಲ್ಲೇ ಮ್ಯಾಶ್ ಮಾಡ್ಕೊತೀನಿ. ನಿಮ್ಮ ಹತ್ರ ತೋರಿಸಿದ್ದೆ ನಾನು ಈ ಥರ ಚಟ್ನಿ ಮೇಕರ್ ಇದೆ ಅಂತ ಹೇಳ್ಬಿಟ್ಟು, ಅದು ಅದನ್ನೇನು ಬಳಸಲ್ಲ, ಹಿಂಗೆ ಕೈಯಾಗೇನೆ ಕಿವುಚ್ಕೊಂಡ್ರೆ ನನಗೆ ಇಷ್ಟ. ಹಂಗಾಗಿ ಸ್ವಲ್ಪ ಮೆಣಸಿನ್ಕಾಯಿನೆಲ್ಲ ಲೋಟದಲ್ಲಿ ಈ ಥರ ಮಾಡಿಕೊಂಡು ಆಮೇಲೆ ಕೈಯಲ್ಲೇ ಕಿವುಚಿದ್ರೆ ಚೆನ್ನಾಗಿ ಅಂತ ಹೇಳ್ಬಿಟ್ಟು ಮಾಡಿಕೊಂಡ್ರೆ ಚಟ್ನಿ ಮುದ್ದೆ ಚೆನ್ನಾಗಿರುತ್ತೆ ಕಾಂಬಿನೇಷನ್ನು. ನಮ್ಮ ಮನೆಯವ್ರಿಗೂ ಬಾಯೆಲ್ಲ ಕೆಟ್ಟಂಗಾಗಿದೆ ಅಂತ ಹೇಳ್ಬಿಟ್ಟು ಮಾಲೆ ಹಾಕಿದಾಗಿಂದನೂ ಮುದ್ದೆನೇ ಊಟ ಮಾಡಿಲ್ಲ ಅವರು. ನಮ್ಮ ಮಾವರು ಮಾಡ್ತಾಯಿದ್ರು ಮಧ್ಯಾಹ್ನ ಟೈಮೆಲ್ಲ, ಅವರು ಅಂಗಡಿಗೆ ಹೋಗಿರ್ತಾಯಿದ್ರಲ್ಲ, ಹಂಗಾಗಿ ಅವ್ರಿಗೆ ಮುದ್ದೆ ಊಟ ಸಿಗ್ತಾಯಿರಲಿಲ್ಲ. ಬರೀ ಹಣ್ಣು ಏನಾದರೂ ತಿಂದ್ಕೊಂಡೇ ಇದು ಮಾಡೋರು. ಈ ಥರ ನೋಡಿ ನೀಟಾಗೆಲ್ಲ ಮ್ಯಾಶ್ ಮಾಡ್ಕೊಂಡಿನಿ. ಇದನ್ನು ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ಇದಾದಮೇಲೆ ಮುದ್ದೆ ಜೊತೆ ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಏನಾದರೂ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಬಜ್ಜಿ ಮಾಡ್ತಾಯಿದ್ದೀನಿ. ಮತ್ತು ವೇದು ಪಾಪುಗೆ ಆಲೂಗಡ್ಡೆ ಬೋಂಡ ಅಂದರೆ ಇಷ್ಟ ಅಂತ ಹೇಳ್ಬಿಟ್ಟು ವೇದು ಪಾಪುಗೋಸ್ಕರ ಇದು ಆಲೂಗಡ್ಡೆ ಬೋಂಡ. ಮತ್ತು ಬೀನ್ಸು ಎತ್ತಿಟ್ಟಿದ್ನೆ ಅಲ್ವಾ ನಿನ್ನೆ ನ್ಯೂ ಇಯರ್ ದಿನ, ಅದು ಅವತ್ತು ಬಜ್ಜಿ ಮಾಡ್ಕೊಳಕ್ಕಾಗಲಿಲ್ಲ. ಹಂಗಾಗಿ ಇವತ್ತು ಅದನ್ನೆಲ್ಲ ಹಂಗೆ ಎತ್ತಿಟ್ಟಿರೋದ್ರಿಂದ ಇವತ್ತು ಮಾಡ್ತಾಯಿದ್ದೀನಿ. ಮುದ್ದೆ, ಬದನೆಕಾಯಿ ಚಟ್ನಿ ಮತ್ತು ಬೋಂಡ, ಮೆಣಸಿನ್ಕಾಯಿ 3 ಐಟಮ್ ಮಾಡಿದ್ದೀನಿ. ಇದಾಗಿತ್ತು ನನ್ನ ಬೆಳಗಿನ ರೊಟೀನು. ಇದಾದಮೇಲೆ ಸಂಜೆಗೆ ಪಾಯಸ ಏನಾದರೂ ಮಾಡಬೇಕು, ಪಾಯಸ, ಕೋಸಂಬರಿ, ಅನ್ನ ಸಾಂಬಾರು ಮಾಡ್ಕೊಬೇಕು. ಇಷ್ಟ ಆಗಿದ್ದಾವೆ. ಇಲ್ಲಿಗೇ ವಿಡಿಯೋ ಇದು ಕಟ್ ಮಾಡ್ತೀನಿ, ಯಾಕಂದರೆ ಮತ್ತೆ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು.
ಇಷ್ಟ ಆದರೆ ಇಷ್ಟ ಆಗಿತ್ತು ನೋಡಿರಿ. ಇದು ಬೀನ್ಸಲ್ಲಿ ಮಾಡಿರೋಂಥ ಬೋಂಡ, ಬೀನ್ಸ್ ಹಾಕಿದ್ದೀನಿ. ವೇದು ಪಾಪು ನಮ್ಮ ಥರನೇ ಅವನು ಮೆಣಸಿನ್ಕಾಯಿ ತಿಂತೀನಿ ಅಂತ ಕೇಳ್ತಾನೆ, ಮತ್ತು ಖಾರ ಮಾಡ್ಕೊಂಡ್ಬಿಡ್ತಾನೆ ಅಂತ ಹೇಳಿ ಅವನಿಗೆ ಈ ಥರ ಬೋಂಡ ಮಾಡಿಕೊಡ್ತೀನಿ ನಾನು. ಇದಾದಮೇಲೆ ಗ್ಯಾಸು ಮತ್ತು ಮನೆ ಕ್ಲೀನಿಂಗು ಡೈಲಿ ಯಾವ ಥರ ಇರುತ್ತೋ ಅದೇ ಥರ ಇರುತ್ತೆ. ಇವತ್ತು ಬೆಳಿಗ್ಗೆ ಏನೂ ಪೂಜೆ ಮಾಡಿಲ್ಲ, ಇವತ್ತು ಒಂದೇ ಸರಿ ಸಂಜೆಗೆ ಮಾಡೋಣ ಅಂತ ಹೇಳ್ಬಿಟ್ಟು ನೆಲ ಎಲ್ಲ ತೊಳ್ಕೊಳ್ಬೇಕು ಇವತ್ತು. ಅದಾದಮೇಲೆ ಗ್ಯಾಸು ಸ್ವಲ್ಪ ಎಲ್ಲ ಗಲೀಜಾಗಿದೆ, ಅದನ್ನೆಲ್ಲ ನೀಟಾಗಿ ಹೊರಗಡೆ ತಂದುಬಿಟ್ಟು ವಾಶ್ ಮಾಡಿದ್ರೆ ಚೆನ್ನಾಗಂತ ಹೇಳಿ ಇವತ್ತು ಅದನ್ನೆಲ್ಲ ಕ್ಲೀನಿಂಗ್ ಮಾಡ್ಕೊಳ್ಬೇಕಂತ ಇದ್ದೀನಿ. ಇವಾಗ ಬಂದು ನೋಡಿ ಮುದ್ದೆ, ಬದನೆಕಾಯಿ ಚಟ್ನಿ ಮತ್ತು ಬೋಂಡ ಇಷ್ಟೆಲ್ಲ ಊಟ ಆದಮೇಲೆ ಮತ್ತು ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ವೇದು ಪಾಪನ ಮಲಗಿಸ್ಬಿಟ್ಟು ಇದಾಯಿತು. ಇದು ಸಂಜೆಯಿಂದ ವೀಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ನಾನ ಮಾಡಿ ಬಂದ ತಕ್ಷಣವೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ವ್ಲಾಗ್ ಅನ್ನೋದಕ್ಕಿಂತ ಅಡುಗೆಗೆ ಲೇಟ್ ಆಗಿಬಿಡುತ್ತೆ, ಮತ್ತು 4:30 ಬೇರೆ ಆಗಿದೆ. ನಮ್ಮ ಮನೆಯವರು 5 ಗಂಟೆ ಅಷ್ಟೊತ್ತಿಗೆ ಅಡುಗೆ ಎಲ್ಲ ರೆಡಿಯಾಗಿರಬೇಕು ಅಂತ ಹೇಳಿದರು. ಇವತ್ತು ಬಂದು ಅಂಗಡಿಗೆ ಹೋಗಿದ್ದಾರೆ. ಭಾಳ ದಿನ ಆಯ್ತಲ್ವ ಅಂಗಡಿ ಓಪನ್ ಮಾಡಿಬಿಟ್ಟು. ಫೋನ್ ಮಾಡಿ ಕರೀತಾಯಿದ್ರು, ಯಾರಿಗೋ 2 ಮಿಷಿನ್ ಬೇಕು ಬೇಕಾದವ್ರಿಗೆ ಅಂತ ಹೇಳ್ಬಿಟ್ಟು, ಹಂಗಾಗಿ ಹೋಗಿದ್ದಾರೆ. ಇಲ್ಲಾಂದರೆ ಇವತ್ತು ರಜೆ ಮಾಡ್ತಾಯಿದ್ರು. ಇದು ನೋಡ್ತಾ ಇರ್ಬೋದು, ಒಂದು ಅರ್ಧ ಕೆಜಿ ಆಗೋಷ್ಟು ಗೋಧಿ ನುಚ್ಚು ನೆನೆ ಹಾಕಿದ್ದೀನಿ. ಇದು ಪಾಯಸದ ಅಂತಲೇ ಗೋಧಿ ನುಚ್ಚು ಸಿಗುತ್ತೆ. ನನಗೆ ಈ ಪಾಯಸ ಅಂದರೆ ತುಂಬ ಇಷ್ಟ, ಹಂಗಾಗಿ ನಾನು ಇದನ್ನೇ ಮಾಡ್ಕೊತೀನಿ. ಇದು ಬಂದು ಕೋಸಂಬರಿಗೆ ಕಡಲೆಬೇಳೆ ನೆನೆ ಹಾಕ್ಕೊಂಡಿದ್ದೀನಿ. ಹೆಸರುಬೇಳೆ ಕೋಸಂಬರಿ ಮಾಡಿದರೆ ಚೆನ್ನಾಗಿರ್ತಾಯಿತ್ತು. ನಾನು ತರಿಸ್ಕೊಂಡಿಲ್ಲ ಹೆಸರುಬೇಳೆ, ಹಂಗಾಗಿ ಇದನ್ನೇ ನೆನೆ ಹಾಕಿದ್ದೀನಿ. ಇವಾಗ ಬಂದು ಮನೆಯೆಲ್ಲ ಫುಲ್ಲು ನೀಟ್ ಮಾಡಿದ್ದೀನಿ. ಒಲೆನೂ ಎಲ್ಲನೂ ತೊಳ್ಕೊಂಡು ಎಲ್ಲ ರಂಗೋಲಿ ಹಾಕಿ ನೀಟಾಗಿದೆ. ಇದು ಬಂದು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಗೋಧಿ ನುಚ್ಚು.
ವೇದು ಪಾಪುದು ಮುಡಿ ದೀಕ್ಷಾ ಶಾಸ್ತ್ರದ ದಿನವೂ ಇದೇ ಥರ ಪಾಯಸನೇ ಮಾಡಿದ್ದು. ಅವತ್ತು ನನಗೆ ಶೇರ್ ಮಾಡ್ಕೊಳಕ್ಕಾಗಿರಲಿಲ್ಲ ವೀಡಿಯೋ, ಇವತ್ತು ಶೇರ್ ಮಾಡ್ಕೊತಾ ಇದ್ದೀನಿ.
ಒಂದು ಬೌಲಲ್ಲಿ ಕಲಸಿಟ್ಟಿದ್ದು ಇನ್ನೊಂದು ಬೌಲಲ್ಲಿ ಇನ್ನೊಂದು ಬೌಲ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮುಂಚೆನೇ ನೀಟಾಗಿ ವಾಶ್ ಮಾಡಿ ನೆನೆ ಹಾಕಿರ್ತೀನಿ, ಯಾಕಂದರೆ ಹಾಲು ಬಿಟ್ಕೊಳುತ್ತೆ ನೆನೀತಾ ನೆನೀತಾ, ಅದೆಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮುಂಚೆನೇ ತೊಳೆದು ನೆನೆ ಹಾಕಿದ್ದೆ ನಾನು. ಇವಾಗ ಬಂದು ಲಿಡ್ ಕ್ಲೋಸ್ ಮಾಡಿ 2 ವಿಸಿಲ್ ಹಾಕಿಸ್ತೀನಿ ಇದನ್ನು, ಹಾಗಾಗಿ ನೀಟಾಗಿ ಮ್ಯಾಶ್ ಆಗಿರುತ್ತೆ. ಇದಾದಮೇಲೆ ಇದೇ ಟೀ ಶರ್ಟು ಪ್ಯಾಂಟು ನೋಡಿ ಅವ್ರ ಅಪ್ಪಾಜಿ ತಂದಿದ್ದು. ಇವಾಗ ಬಂದು 2 ವಿಸಿಲು ಕೂಗಿದೆ. ಇದು ಸಾಂಬಾರ್ಗೆ ಇಟ್ಕೊಂಡಿದ್ದೀನಿ, ಬೇಳೆನ ಬೇಯಿಸ್ಕೊತಾ ಇದ್ದೀನಿ, ತಿಳಿ ಸಾಂಬಾರು ಮಾಡೋಣ ಅಂತ ಹೇಳಿ. ಹಾಗಾಗಿ ಸಾಂಬಾರಿಗೆ ಇದನ್ನು ಮಾಡ್ಕೊತಾ ಇದ್ದೀನಿ. ಚಟ್ನಿನೇ ಇನ್ನೂ ಖಾಲಿ ಆಗಿಲ್ಲ, ಬೆಳಗ್ಗೆ ಮಾಡಿರೋದು.
ಏನು ಮಾಡ್ತೀರಾ, ಹಾಗಾಗಿ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಇದ್ರೂ ಏನು ವೇಸ್ಟ್ ಆಗಲ್ಲ. ನೋಡಿರಿ, ಈ ಥರ ನೀಟಾಗಿ ಮ್ಯಾಶ್ ಆಗಿದೆ. ಸ್ವಲ್ಪ ಅರಳರಳಿದೆ, ಇರಲಿ, ಆಮೇಲೆ ಬೇಕಾದರೆ ಕುದಿಸ್ಕೊಬೋದು ಅಂತ ಹೇಳಿ ಇಟ್ಕೊಂಡಿದ್ದೀನಿ.
ಇವಾಗ ಬಂದು ಕುಕ್ಕರಿಂದ ಪಾತ್ರೆಗೆ ಇದನ್ನು ಶಿಫ್ಟ್ ಮಾಡ್ಕೊತಿದ್ದೀನಿ, ಯಾಕಂದರೆ ಕುಕ್ಕರಲ್ಲಿ ಅನ್ನ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ಇವಾಗ ಇದನ್ನೆಲ್ಲ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ. ಇದಾದಮೇಲೆ ಆವಾಗ ಟೈಮ್ ಸಾಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಫಸ್ಟು ಒಲೆ ಮೇಲೆ ಇಟ್ಕೊಂಡು ಬಿಡೋಣ ಪಾಯಸಕ್ಕೆ ಮತ್ತು ಸಾಂಬಾರಿಗೆ ಅಂತೇಳಿ ಮುಖಕ್ಕೇನು ಅಪ್ಲೈ ಮಾಡಿರಲಿಲ್ಲ, ಮತ್ತು ಹಣೆ ಮೇಲೆ ಕುಂಕುಮನೂ ಇಟ್ಟಿರಲಿಲ್ಲ. ಹಂಗಾಗಿ ಇವಾಗ ಇಟ್ಕೊಂಡು ಬಂದಿದ್ದೀನಿ. ದೇವಸ್ಥಾನಕ್ಕೆ ಮೊನ್ನೆ ಹೋಗಿರೋಂಥ ಕುಂಕುಮ ಇತ್ತಲ್ವ, ಅದನ್ನೇ ನಾನು ಡೈಲಿ ಬಳಸೋಂಥ ಕುಂಕುಮನೂ ಇದೇ ಥರನೇ ಕೆಂಪು ಕುಂಕುಮನೇ. ಇವತ್ತು ಬಂದು ಈ ಕುಂಕುಮ ದೇವರಿಂದನೇ ಅಪ್ಲೈ ಮಾಡಿದ್ದೀನಿ. ಇವಾಗ ಬಂದು ಸಾಂಬಾರಿಗೆ ಇಟ್ಟಿದ್ದೀನಿ. ಇದು ಬಂದು ಅದೇ ಹೇಳಿದ್ನಲ್ಲ ಕೋಸಂಬರಿಗೆ ಅಂತ ಹೇಳ್ಬಿಟ್ಟು ಈ ಕಡೆ ಗ್ಯಾಸ್ ಹಚ್ಕೊಳ್ಳೋಣ ಅಂತ ಇದ್ದೀನಿ. ಮತ್ತು ಸ್ವಲ್ಪ ಬೆಲ್ಲ ಕುದಿಯೋಕೆ ಇಡಬೇಕು, ಕಸ ಏನಾದರೂ ಇದ್ದರೆ ಚೆನ್ನಾಗಿ ಇದಾಗುತ್ತೆ ಅಂತ ಹೇಳಿ ಸೋಸ್ಕೊಬೋದು ಅಂತ. ನಮ್ಮ ಮನೆಯವ್ರು ಅದನ್ನೇ ಎರಡೆರಡು ಸರಿ ಹೇಳ್ತಾರೆ, ಬೆಲ್ಲ ನೀಟಾಗಿ ಶೋಧಿಸಿ ಹಾಕಿದ್ದ ಅಂತ ಕೇಳ್ತಾರೆ ಪಾಯಸ ಆದಮೇಲೆ. ಹಾಗಾಗಿ ಇದು ಬಂದು ಕಡಲೆಬೇಳೆ ಬಂದು ಇವಾಗ ಪಾಯಸಕ್ಕೆ ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ನೆನೆಸಿಟ್ಟಿರೋಂಥ ಕಡಲೆಬೇಳೆನೇ ಪಾಯಸದಲ್ಲಿ ಇದು ಚೆನ್ನಾಗಿರುತ್ತೆ, ಅದಕ್ಕೆ ಕುದಿಯೋಕೆ ಇಡ್ತೀನಿ. ಕಡಲೆಬೇಳೆ ಬೇಯಬೇಕಲ್ವ, ಹಂಗಾಗಿ ಕಡಲೆಬೇಳೆ ಚೆನ್ನಾಗಿ ಬೇಯೋವರೆಗೂ ಕುದಿಸ್ಕೋಬೇಕು ಈ ಥರ ಪಾಯಸನ. ಹಂಗಾದರೆ ಚೆನ್ನಾಗಿ ಬೇಯ್ತವೆ, ಚೆನ್ನಾಗೂ ಇರುತ್ತೆ. ಇದಾದಮೇಲೆ ಇವಾಗ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ತಗೊಂಡು ಕುದಿಯೋಕೆ ಇಡಬೇಕು. ಇದಕ್ಕೆ ಇನ್ನೂ ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ ನೋಡಿರಿ ಪಾಯಸದ ಜೊತೆ. ಇವಾಗ ಬಂದು ನೋಡ್ತಾ ಇರ್ಬೋದು, ಇದು ಅರ್ಧ ಕೆ ಜಿ ಆಗೋಷ್ಟು ಬೆಲ್ಲ, ಇದರಲ್ಲಿ ಒಂದು ಅರ್ಧ ಚೊಂಬಾಗೋಷ್ಟು ನೀರು ಹಾಕ್ಕೊಂತಿದ್ದೀನಿ ಕುದಿಯೋಕೆ ಇಡೋಕ್ಕೆ ಅಂತ. ಇದಾದಮೇಲೆ ನೋಡ್ತಾ ಇರ್ಬೋದು ಚೆನ್ನಾಗಿ ಮಿಕ್ಸ್ ಕೊಟ್ಟೆ ಒಂದು ಸರಿ. ಇವಾಗ ಅರ್ಧ ಅರ್ಧ ಬೆಂದಿದೆ, ಇನ್ನೂ ಸ್ವಲ್ಪ ಹೊತ್ತು ಬೇಯಬೇಕು. ಹಾಗಾಗಿ ಇದು ಬಂದು ಬೆಲ್ಲನ ಚೆನ್ನಾಗಿ ಕುದಿಸಿದ್ದಾಯಿತು. ಹಂಗಾಗಿ ಶೋಧಿಸ್ಕೊತಾ ಇದ್ದೀನಿ. ಬೇರೆ ಒಂದು ಬೌಲಿಗೆ ಹಾಕ್ಕೊಂಡು ಶೋಧಿಸ್ಕೊಳ್ಳೋಣ ಅಂತ ಫಿಲ್ಟ್ರು ಇಟ್ಟಿದ್ದೀನಿ. ನೋಡಿರಿ, ಅಷ್ಟೊಂದೇನು ಕಸ ಇಲ್ಲ, ಆದ್ರೂ ಲಾಸ್ಟಲ್ಲಿ ಇದ್ದೇ ಇರುತ್ತೆ ಸ್ವಲ್ಪ. ಆದ್ರೂ ಬೆಲ್ಲ ನೀಟಾಗೇ ಇದೆ ಅಂತ ಹೇಳ್ಬೋದು. ಜಾಸ್ತಿ ಏನೂ ನೀರು ಹಾಕ್ಕೊಂಡಿಲ್ಲ ನಾನು, ಸ್ವಲ್ಪನೇ ನೀರು ಹಾಕಿರೋದು, ಅದನ್ನು ಕರಗುವಷ್ಟು. ಲಾಸ್ಟ್ ನೋಡಿ ಶೋಧಿಸ್ತಾ ಇದ್ದೀನಿ. ಗಲೀಜೇನಿಲ್ಲ ಅಷ್ಟೊಂದಾಗಿ, ಒಂದು ಎಳೆ ಒಂಥರ ತೆಂಗಿನ ಗುಂಜಿನ ಥರ ಒಂದು ಎಳೆ ಸಿಕ್ತು ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನೂ ಇಲ್ಲ. ಇವಾಗ ಬಂದು ನೋಡ್ತಾ ಇರ್ಬೋದು, ನೀಟಾಗಿ ಶೋಧಿಸ್ಕೊಂಡಿರೋಂಥ ಬೆಲ್ಲದ ಪಾಕನ ಪಾಯಸದಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಬಂದು ಚೆನ್ನಾಗಿ ಮ್ಯಾಶ್ ಆಗಿದ್ದಾವೆ ಇದು ಕಡಲೆಬೇಳೆ. ಹಿಂಗೆ ಕೈಯಲ್ಲಿ ಮುಟ್ಟಿ ನೋಡಿದರೆ ಮ್ಯಾಶ್ ಆಗೋ ಥರ ಇರಬೇಕು. ಆವಾಗ ಬಂದು ಇದನ್ನು ಶೋಧಿಸ್ಕೊತಾ ಇದ್ದೀನಿ. ಶೋಧಿಸಿದ್ದಾಯಿತು, ಹಂಗೆ ಇತ್ತಲ್ವ, ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಇವಾಗ ತುಪ್ಪದಲ್ಲಿ ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಕೊಟ್ಟರೆ
ಪಾಯಸ ಫಿನಿಶ್. ಮತ್ತು ಇದ್ರ ಜೊತೆ ನಾನು ಉತ್ತುತ್ತಿ ಹಾಕ್ಕೊಳ್ತಾ ಇದ್ದೆ, ಆದರೆ ಇವತ್ತು ಉತ್ತುತ್ತಿ ಇಲ್ಲ, ತರಿಸ್ಕೊಂಡಿಲ್ಲ. ಇದು ಬಂದು 2 ಪ್ಯಾಕೆಟ್ ಆಗುವಷ್ಟು ಬಾದಾಮ್ ಪೌಡ್ರು ಸೇರಿಸ್ತಾ ಇದ್ದೀನಿ ಪಾಯಸಕ್ಕೆ ನಾನು. ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳ್ಬಿಟ್ಟು ಸೇರಿಸ್ತಾ ಇದ್ದೀನಿ.
ಬಾದಾಮ್ ಪೌಡ್ರ್ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಇದನ್ನು ಕುದಿಯೋಕ್ಕೆ ಲಾಸ್ಟಿಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಾಗ ಸಾಕು ಅಂತ ಹೇಳಿ ನಿಲ್ಲಿಸ್ತಾ ಇದ್ದೀನಿ. ಇದಾದಮೇಲೆ ಒಂದು 1/4 ಲೀಟ್ರ್ ಆಗೋಷ್ಟು ಹಾಲು ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಪಾಯಸ ಹಾಲು ಹಾಕಿದರೆ ಅಂತ ಹೇಳಿ. ಗೋಡಂಬಿ, ದ್ರಾಕ್ಷಿ, ಉತ್ತುತ್ತಿ ಹಾಕಿದರೆ ಚೆನ್ನಾಗಿರುತ್ತೆ. ಇವಾಗ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ, ಉತ್ತುತ್ತಿ ಇಲ್ಲ ಹಂಗಾಗಿ. ಇದಾದಮೇಲೆ ಇದು ನಂದಿನಿ ತುಪ್ಪ ಅಂತ ಹೇಳ್ಬಿಟ್ಟು, ಇದು ವೇದು ಪಾಪುದು ಬರ್ತಡೇ ಮಾಡಿದ್ವಲ್ಲ ಆವಾಗ ಕೇಸರಿ ಭಾತ್ಗೆ ಹಾಕಕ್ಕಂತ ತರಿಸಿದ್ದು. ಭಟ್ರ ಹತ್ರ ಅಲ್ಲ, ಹಂಗೆ ಅಣ್ಣನ ಹತ್ರ ಅಡುಗೆ ಮಾಡಿಸಿದ್ದು. ನಂದಿನಿ ತುಪ್ಪ ಹೇಳಿದರು, ಅವಾಗ ತಂದಿರೋದು, ಇನ್ನೂ ಖಾಲಿ ಆಗಿಲ್ಲ. ಈ ಥರ ಏನಾದ್ರು ಸ್ವೀಟಿಗೆ ಅಷ್ಟೇ ನಾನು ಜಾಸ್ತಿ ಬಳಸೋದು.
ಡೈಲಿ ವೇದು ಪಾಪುಗೆ ಒಂದು ಹಾಫ್ ಸ್ಪೂನಷ್ಟು ಬಳಸ್ಕೊತೀನಿ, ಹಂಗಾಗಿ ಇನ್ನೂ ಇದೆ. ಇವಾಗ ನೋಡ್ತಾ ಇರ್ಬೋದು, ಒಂದು ಚೌಟಿಗೆ ಹಾಕ್ಕೊಂಬಿಟ್ಟಿದ್ದೀನಿ ತುಪ್ಪನ. ಇದಾದಮೇಲೆ ಇದಕ್ಕೇ ದ್ರಾಕ್ಷಿ ಗೋಡಂಬಿ ಹಾಕ್ತೀನಿ. ಚೆನ್ನಾಗಿ ತುಪ್ಪ ಕಾದಿತ್ತಲ್ಲ, ಅದಕ್ಕೇ ದ್ರಾಕ್ಷಿ ಗೋಡಂಬಿ ಹಾಕ್ತಾಯಿದ್ದೀನಿ. ಆಫ್ ಮಾಡ್ಕೊಂಡಿದ್ದೀನಿ ಗ್ಯಾಸ್ನ. ಇವಾಗ ಬಂದು ಈ ತುಪ್ಪ ಗೋಡಂಬಿ.